ಎಲ್ಲ ಇಷ್ಟು ನಮಸ್ಕಾರ. ನಾನು ತುಂಬಾ ಅಪ್ಪರಿಸ ಆಯ್ತು ಬಂದು, ಅದು ಇದು ಕೆಲಸಗಳಿದ್ದ ಅದಕ್ಕೆ ಬರಕ್ಕಾಗ್ಲಿಲ್ಲ. ಇವತ್ತು ವಿಡಿಯೋದಲ್ಲಿ ಏನಪ್ಪಾ ಹೇಳ್ತೀನಿ ಅಂದ್ರೆ, ನಿಮ್ಗೆ ಮರಿಗೂಡ್ ಬಗ್ಗೆ, ನಾನು ಮರಿಗೂಡು ಯಾವ ತರ ತೊಳಿತೀನಿ, ಯಾವ ತರ ವಾಶ್ ಮಾಡ್ತೀನಿ, ಅದನ್ನೆಲ್ಲ ತೊಳಿತೀನಿ. ಆಮೇಲೆ ಮರಿಗಳನ್ನ ಯಾವ ತರ ನಾನು ಸಾಕ್ತಾ ಇದೀನಿ, ಅವನ್ನ ಯಾವ ತರ ಹೈಜೆನಿಕ್ ಮೇಂಟೈನ್ ಮಾಡ್ತೀನಿ, ಅವನ್ನೆಲ್ಲ ಹೇಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಏನಪ್ಪಾ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನೇನು ಉಪಯೋಗಪ್ಪ ಅಂದ್ರೆ, ಯಾರು ಹಂದಿ ಸಾಕೋರ್ಗೆ ಉಪಯೋಗ ಆಗುತ್ತೆ. ಆಮೇಲೆ ನನಗೆ ಗೊತ್ತಿಲ್ಲದೆ ಹೋದ್ರೆ ನೀವು ನನ್ಗೆ ಕಮೆಂಟ್ ಹಾಕ್ಬೋದು, ಸರ್ ಇದು ಈ ತರ ಇದೆ, ಇದು ಈ ತರ ಇದೆ. ಆಮೇಲೆ ನಮ್ ಫಾರ್ಮರ್ಸ್ ಯಾರು ಇದ್ರು ನಾನು ಬಂದು ನಿಮ್ ಫಾರ್ಮ್ ಅಲ್ಲಿ ವಿಡಿಯೋ ಮಾಡೋ ಅಂತ ಕೆಲಸ ಮಾಡ್ತೀನಿ. ಬೇಕಾದ್ರೆ ನೀವು ಏನಪ್ಪಾ ಅಂದ್ರೆ, ನಾನು ನನ್ನ ಫಾರ್ಮ್ ಇಂದ ನಿಮ್ ಫಾರ್ಮಿಗೆ ಬರ್ಬೇಕಾದ್ರೆ ಹೈಜೆನಿಕ್ಕಿಗೆ ಬರ್ತೀನಿ ಅಂತ ತೊಂದ್ರೆ ಇಲ್ಲ. ಆಮೇಲೆ ನಾನು 2 ದಿವಸ 3 ದಿವಸ ಡ್ರಾಪ್ ಮಾಡಿ ಮತ್ತೆ ನಾನು ರಿಟರ್ನ್ ನನ್ನ ಫಾರ್ಮಿಗೆ ಬರೋದು. ಅಲ್ಲಿವರೆಗೂ ನನ್ನ ಫಾರ್ಮಿಗೆ ನಾನು ಬರಲ್ಲ. ಮತ್ತೆ ನಿಮ್ ಫಾರ್ಮಿಗೆ ಬರ್ಬೇಕಾದ್ರೆ ಅಷ್ಟೇ, ಒಂದ್ ದಿವಸ ಬಿಟ್ಟೆ ನಿಮ್ ಫಾರ್ಮಿಗೆ ಬರೋದು. ಇವತ್ತು ನನ್ನ ಫಾರ್ಮ್ ಬಿಟ್ಟೆ ಅಂದ್ರೆ ನಾ ಇವತ್ತೇ ಬಂದು ವಿಡಿಯೋ ಮಾಡಲ್ಲ. ನಾನು ಇವತ್ತು ಫಾರ್ಮ್ ಬಿಟ್ಟೆ ಅಂದ್ರೆ ನಿಮ್ ಫಾರ್ಮ್ ನ ನಾಳೆ ಮೀಟ್ ಮಾಡ್ತೀನಿ. ಆ ತರ ಎಲ್ಲರೂ ಹೋದ್ರೆ, ಬೇರೆ ಫಾರ್ಮ್ ಹೋಗಿದ್ರೆ ಅದರಿಂದ ನಾನು ನಿಮ್ಗೂ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಮಾಡ್ತೀನಿ. ನೀವು ಯಾರು ಫಾರ್ಮ್ ಅವ್ರು ವಿಡಿಯೋ ಕೊಡೋರಾಗಿರ್ಬೋದು, ಆಮೇಲೆ ನೀವು ಮಾರ್ಕೆಟಿಂಗ್ ತೊಂದರೆ ಆಗಿದ್ರು ಅಷ್ಟೇ, ನಿಮ್ ವಿಡಿಯೋ ಹಾಕೋದಿರ್ಬೋದು, ಇವೆಲ್ಲ ಮಾಡ್ಕೊಡ್ತೀನಿ. ಅದ್ರಲ್ಲೂ ನಮ್ಮ ಎಸ್ಪೆಷಲಿ ಹಂದಿ ಸಾಕಾಣಿಕೆದಾರರಿಗೆ ಉತ್ತಮವಾಗಿರೋಂಥ ಕೆಲಸಗಳನ್ನ ಮಾಡ್ತೀನಿ. ಆಮೇಲೆ ಮಾರ್ಕೆಟಿಂಗ್ ಅಲ್ಲಿ ಏನೇ ಹೇಳ್ಕೊಳ್ಳಿ ತೊಂದರೆ ಆದ್ರೆ ನನಗೆ ಫೋನ್ ಮಾಡ್ಬೋದು. ನನ್ನ ನಂಬರು 7676146638. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ನಾನು ಎನಿ ಟೈಮ್ ಸಿಗ್ತೀನಿ. ಆದಷ್ಟು ನೀವು ಸಂಜೆ ಕಾಲ್ ಮಾಡಕ್ ಟ್ರೈ ಮಾಡಿ, ಮತ್ತೆ ಬೆಳಿಗ್ಗೆ ಕಾಲ್ ಮಾಡಕ್ ಟ್ರೈ ಮಾಡಿ. ಬೆಳಿಗ್ಗೆ ಒಂದು 9 ಗಂಟೆಯಿಂದ 11 ಗಂಟೆ ಗಂಟೆ ಫ್ರೀ ಇರ್ತೀನಿ. ಮತ್ತೆ ಸಂಜೆ ಒಂದು 4ರಿಂದ 5 ಗಂಟೆ ಮೇಲೆ ಫ್ರೀ ಇರ್ತೀನಿ. ಯಾಕಪ್ಪ ಅಂದ್ರೆ ನನ್ನ ಫಾರಮ್ ಎಲ್ಲ ತೊಳೆಯೋದು ಅದು ಇದು ಎಲ್ಲ ಆಗಿದ್ರಿಂದ ಆಮೇಲೆ ಫ್ರೀ ಇರ್ತೀನಿ. ನನ್ನ ಫಾರಮ್ ಎಲ್ಲ ತೊಳೆಯೋದೆಲ್ಲ ಮುಗ್ದಿರುತ್ತೆ, ನನ್ನ ಕೆಲಸ ಎಲ್ಲ ಮುಗ್ದಿರುತ್ತೆ, 4 ಗಂಟೆ ಮೇಲೆ ಫ್ರೀ ಇರ್ತೀನಿ. ನೀವು ಅವಾಗ್ಲೂ ಫೋನ್ ಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಇಲ್ಲೇ ಅಲ್ಲ, ನೀವು ಆಲ್ ಓವರ್ ಕರ್ನಾಟಕ ಯಾವ್ದೇ ಫಾರಮ್ ಆಗಿದ್ರು ನನ್ ಫೋನ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನನಗೆ ಗೊತ್ತಿರೋ ತಿಳಿಸ್ಕೊಡ್ತೀನಿ. 150 ತೊಂದರೆ ಇರುತ್ತೆ ಹಂದಿಗಳಲ್ಲಿ, ಎಲ್ಲಾನು ತಿಳಿಸ್ಕೊಡೋ ಶಕ್ತಿ ನನ್ಗಿಲ್ಲ. ನನ್ಗೆ ಎಷ್ಟು ಗೊತ್ತೋ ಅಷ್ಟು ತಿಳಿಸ್ಕೊಡ್ತೀನಿ. ಆಮೇಲೆ ಏನೇನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ವಿಶೇಷತೆ, ನಿಮ್ಗೆ ಏನೇ ತೊಂದರೆ ಆದ್ರೂ ನಾನು ಆದಷ್ಟು ನಿಮ್ ಜೊತೆ ಇರ್ತೀನಿ, ನಮ್ಮ ರೈತರ ಜೊತೆ. ಅದರಲ್ಲೂ ನಾನು ಎಸ್ಪೆಷಲಿ ನಮ್ಮ ಹಂದಿ ಸಾಕಾಣಿಕೆದಾರರಿಗೆ ನಾನು ಇದನ್ನ ಮೀಸಲಾಗಿ ಇಡ್ತೀನಿ. ನನ್ನ ಆಪನ್ನ ನಾನು ಮಾಡಿರೋ ಉದ್ದೇಶನೇ ಅಷ್ಟು, ಹಂದಿ ಸಾಕಾಣಿಕೆದಾರರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾನು ಈ ಚಾನಲ್ ಮಾಡಿರೋದು. ಈ ಚಾನಲ್ ನಡೀತಾ ಇರೋದೇ ಹಂದಿ ಸಾಕಾಣಿಕೆ ಉದ್ದೇಶಕ್ಕೋಸ್ಕರ. ನೀವು ಯಾರಿಗೆ ಏನಾದ್ರು ಹೆಲ್ಪ್ ಬೇಕು ಅಂದ್ರೆ ನನ್ನ ನಂಬರ್ ಹೇಳಿದೀನಿ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ, ಇವತ್ತು ಒಂದಿನ ಹೆಂಗ್ ಮೇಂಟೈನ್ ಮಾಡ್ತೀವಿ ನೋಡಿ. ತಾಯಿ ಹಂದಿದು, ಇದು ತಾಯಿ ಹಂದಿ ಗೇಜಲ್ಲಿ ಹಾಕಿರ್ತೀವಿ. ತಾಯಿ ಹಂದಿನ ಒಂದ್ 15 ದಿವಸ ಮುಂಚೆನೆ ತೆಗೆದು ಗೇಜಲ್ಲಿ ಹಾಕಿರ್ತೀನಿ. ಯಾವಾಗ ಮರಿ ಹಾಕೋದು 15 ದಿವಸ ಇದ್ದಂಗೆ ತೆಗೆದು ಗೇಜಲ್ಲಿ ಹಾಕಿರ್ತೀನಿ. ಏನಕ್ಕಪ್ಪ ಅಂದ್ರೆ ಅಲ್ಲಿ ಹೊಡೆದಾಡ್ಬಾರ್ದು, ಕಚ್ಚಾಡ್ಬಾರ್ದು, ಏನಾರು ಒಂಚೂರು. ಆಮೇಲೆ ಕಚ್ಚಾಡೋದು ಪಚ್ಚಾಡೋದು ಹಿಂಸೆ ಆದ್ರೆ ಒಂದೊಂದಿ ಸಾಧುವಾಗಿರ್ತವೆ, ಒಂದೊಂದು ಸಾಧುವಾಗಿರಲ್ಲ. ಅದರಿಂದ ಕಚ್ಚಾಡೋದೆಲ್ಲ ಮಾಡ್ತೇವೆ. ಅದರಿಂದ ಮುಂಚೆ 15 ದಿವಸ ಮುಂಚೆಲೆ ಹಾಕಿದ್ರೆ ನಿಮ್ಗೆ ಹೈಜೆನಿಕ್ ಮರಿ ಹಾಕುತ್ತೆ. ಅದಕ್ಕೋಸ್ಕರ ನಾನು 15 ದಿವಸ ಮುಂಚೆಲೆ ಹಾಕ್ಬಿಡ್ತೀನಿ. ಇದಕ್ಕೆ ಹಾಕ್ಬಿಟ್ಟು 15 ದಿವಸ ಮುಂಚೆನೆ ಫೀಡ್ ಕೊಡಕ್ ಸ್ಟಾರ್ಟ್ ಮಾಡ್ಬಿಡ್ತೀನಿ. ನಾನು ಮುಸ್ರಲ್ಲೇ ಬೆಳೆಯೋದು, ನಾನೇನು ಮುಸ್ರಲ್ಲಿ ಮರಿ ತೆಗಿಯಲ್ಲ ಅಂತ ಹೇಳಲ್ಲ. ನಾನು ಮರಿನ ಆದಷ್ಟು ಮುಸ್ರಲ್ಲೇ ಬರಕ್ ಟ್ರೈ ಮಾಡ್ತೀನಿ.
ಫೀಡ್ ಜಾಸ್ತಿ ಕಾಸ್ಟ್ ಆಗಿರೋದ್ರಿಂದ ನಾನು ಮುಸ್ರೆಲೇ ಈ ಪೂರ್ತಿ ಗಬ್ದಂದಿಗೆ ಮುಸ್ರೆ ಹಾಕೋದ್. ನಾನು ಗಬ್ದಂದಿ ಮುಸ್ರೆ ಹಾಕಿದ್ರು ಕೂಡ ನಾನು ಒಂದ್ 15 ದಿವಸ 20 ದಿವಸ ಇದ್ದಂಗೆ ಗಬ್ದನ್ ತಾಯಿ ಅಲ್ಲಿಂದ ಆ ಜಾಗದಿಂದ ತೆಗೆದು ಗೇಜೊಳಕ್ಕೆ ಹಾಕತೀನಲ್ಲ, ಅವಾಗ ಕಂಪಲ್ಸರಿ ಫೀಡೇ ಕೊಡೋದು ನಾನು. ಫೀಡ್ ನಾನಿಂದ ಮುಸ್ರೆ ಉಪಯೋಗಿಸಲ್ಲ, ಮುಸ್ರೆ ಅಲ್ಲಿಗೆ ಲಾಸ್ಟ್. ಇನ್ನ ತಾಯಿ ಮರಿ ತೆಗಿಯೋದು, ಮರಿ ತೆಗ್ದಾದ್ಮೇಲೂ ಅಷ್ಟೇ ನನ್ ಮರಿ ಮತ್ತೆ ಮಾರ್ಕೆಟಿಂಗ್ ಮಾಡಗಂಟ, ಬೇರೆಯವರಿಗೆ ಮಾರಗಂಟ್ಲು ನನ್ ಮುಸ್ರೆ ಉಪಯೋಗಿಸಲ್ಲ. ಇನ್ನ ತಾಯಿಗೆ ಆಗಿರ್ಬೋದು ಮರಿಗೆ ಆಗಿರ್ಬೋದು ಮುಸ್ರೆ ಉಪಯೋಗಿಸಲ್ಲ, ನಾನು ಫುಲ್ ಫೀಡೇ ಉಪಯೋಗಿಸೋದು. ಮುಸ್ರೆನ ಏನಿದ್ರೆ ಮರಿ ಬೆಳೆಸ್ಕೊಳಕ್ಕೆ ನನಗೆ. ನೀವು ಈ ತರನು ಮಾಡ್ಬೋದು. ಈಗ ಮುಸ್ರೆ ಅಲ್ಪ ಸ್ವಲ್ಪ ಸಿಗೋರು ಈ ತರ ಮಾಡ್ಬೋದು. ಯಾವ ತರಪ್ಪ ಅಂದ್ರೆ ನೀವು ಮರಿಗಳಿಗೆಲ್ಲ ಮುಸ್ರೆ ಉಪಯೋಗಿಸ್ಕೋಬಹುದು. ಯಾವಕ್ಕೆ ನೀವು ಬ್ರೀಡಿಂಗ್ ಮಾಡೋ ಲೆವೆಲ್ಗೆ ಬರೋಗಂಟ ಮುಸ್ರೆ ಉಪಯೋಗಿಸ್ಕೋಬಹುದು, ಆಯ್ತಾ? ಆಮೇಲೆ ಬ್ರೀಡಿಂಗ್ ಕೂಡ ಬಿಟ್ಟಾಗ್ಲೂ ಮುಸ್ರೆ ಉಪಯೋಗಿಸ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ಬ್ರೀಡಿಂಗ್ ಇಂದ ತೆಗಿತಾರಲ್ಲ, ಕ್ರಾಸಿಂಗ್ ಎಲ್ಲ ಆಗಿ ಬ್ರೀಡಿಂಗ್ ಇಂದ ತೆಗಿತಿರಲ್ಲ, ಬ್ರೀಡಿಂಗ್ ಇಂದ ತೆಗೆದ ತಕ್ಷಣ ಫೀಡ್ ನ ಸ್ಟಾರ್ಟ್ ಮಾಡ್ಬೋದು. ಬ್ರೀಡಿಂಗ್ ಅಂತ ತೆಗೆದು ಗೇಜೊಳಗೆ ಹಾಕಿದ ತಕ್ಷಣ ಫೀಡ್ ನ ಸ್ಟಾರ್ಟ್ ಮಾಡಿ. ಫೀಡ್ ನ ಸ್ಟಾರ್ಟ್ ಮಾಡಿದ್ರೆ ಆದಷ್ಟು ಒಳ್ಳೆ ಮರಿಗಳು ಬರ್ತವೆ. ಆಮೇಲೆ ನಿಮ್ಗೆ ಲೂಸ್ ಮೋಷನ್ ಇರ್ಬೋದು, ಡಯೇರಿಯಾ ಇವೆಲ್ಲ ಕಮ್ಮಿ ಆಯ್ತಾ ಬರ್ತವೆ ಈ ಫೀಡ್ ಉಪಯೋಗಿಸಿದ್ರೆ. ಫೀಡ್ ಉಪಯೋಗಿಸಿದ್ರೆ ಗೂಡ್ ಹೈಜೆನಿಕ್ ಆಗಿರುತ್ತೆ, ಗೂಡ್ ನೀಟಾಗಿ ಮೇಂಟೆನೆನ್ಸ್ ಮಾಡ್ಬೋದು ನೀವು. ಆಮೇಲೆ ಕ್ಲೀನ್ ತೊಳಿಬೋದು, ಮತ್ತೆ ಅದರಲ್ಲಿ ಗೂಡಲ್ಲಿ ಡಿಸೀಸ್ಗಳೆಲ್ಲ ಕಮ್ಮಿ ಆಯ್ತವೆ. ಅದಕ್ಕೋಸ್ಕರ ನಾನು ಗೂಡ್ನ ಆ ತರ ಉಪಯೋಗಿಸಿ ಹೇಳ್ತೀನಿ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ನೀವು ಮರಿಗಳನ್ನ ನೋಡಿ ಈಗ ತೊಳೆದಿದ್ದೀನಿ, ಈಗ ಎಲ್ಲೆಲ್ಲ ಒಂಚೂರು ನೀರ್ ನಿಂತಿರುತ್ತೆ, ಜಾಸ್ತಿ ಓವರ್ ಆಗಿ ನೀರ್ ನಿಂತಿರೋಂತ ಜಾಗ ಇದೆ. ಈಗ ಓವರ್ ಆಗಿ ನೀರ್ ನಿಂತಿದ್ರೆ ನೀವು ಒಂದ್ ಇಟ್ಕೊಂಡು ಹಿಂಗ್ ಒರ್ಸ್ಕೊಬಿಡ್ಬೋದು. ಇದೇನ್ ಗೊತ್ತಾ, ಬಣ್ಣ ಹೊಡೆ ಬ್ರಷ್ ಬರುತ್ತಲ್ಲ, ಈ ರೋಲರು, ಹಿಂಗ್ ಒರ್ಸ್ಕೊಬಿಟ್ರೆ ಮುಗೀತು ನೋಡಿ. ಹಿಂಗ್ ಒರ್ಸ್ಕೊಬಿಟ್ರೆ ನೀರೆಲ್ಲ ಹೋಗ್ಬಿಡುತ್ತೆ. ಏನ್ ಎಲ್ಲಾ ತರ ಒರ್ಸೋ ಅವಶ್ಯಕತೆ ಇಲ್ಲ. ನೀವು ಎಲ್ಲಾರು ನೀರ್ ನಿಂತ್ಕೊಂಡಿದ್ದ ಒರ್ಸಿದ್ರೆ ಏನಕ್ಕಪ್ಪ ಅಂದ್ರೆ ಒಂದ್ 2-3 ದಿವಸ ಹಾಕಿರುತ್ತೆ ಮರಿ ಹಾಕಿ ತಾಯಿ ಹಂದಿ. ಆಗ ಆ ಮರಿಗಳು ನೀರ್ನ ಕುಡಿದ್ ಬಿಡ್ತವೆ. ಆ ಮರಿಗಳು ನೀರ್ ಕುಡಿದ್ರೆ ಅವಕ್ಕೆ ಲೂಸ್ ಮೋಷನ್ ಆಗಿರ್ಬೋದು, ಡಯರಿ ಆಗಿರ್ಬೋದು, ಮತ್ತೊಂದ್ ಪ್ರಾಬ್ಲಮ್ ಆಯ್ತವೆ ನೋಡಿ. ಈಗ ನಾನ್ ತಾಯಿ ಕೂಡ ಮರಿದ ಹೊರಗಡೆ ಬಿಡ್ತಾ ಇದೀನಿ ಮರಿನ. ಈ ಮರಿಗಳನ್ನ ಹಿಂಗ್ ಕೂಡಾಕಿರ್ತೀನಿ. ಯಾವಾಗಪ್ಪ ಹಿಂಗ್ ಕೂಡಾಕಿರ್ತೀನಿ ಅಂದ್ರೆ, ಮರಿಗಳು ಹಾಲ್ ಕುಡಿಯಕ್ಕೆ ನಾನು ತೊಳೆಯಕ್ ವಾಶ್ ಮಾಡ್ತಾ ಇರ್ತೀನಲ್ಲ, ಆಗ ಹಾಲ್ ಕುಡಿಯಕ್ ಬರ್ತಾವೆ ಪದೇ ಪದೇ. ಹಾಲ್ ಕುಡಿಯಕ್ ಬರ್ಬಾರ್ದವು. ಒಂದ್ಸತಿ ವಾಶ್ ಮಾಡೋದಕ್ಕಿಂತ ಮುಂಚೆ ಒಳಗ್ ಕೂಡಾಕ್ಬಿಟ್ರೆ ಅವು ನೀರ್ ಕುಡಿಯಲ್ಲ, ಮತ್ತೆ ಅವಕ್ಕೆ ಗಲೀಜಾಗಲ್ಲ. ಮರಿಗಳು ಯಾವ್ದೇ ರೀತಿ ಮರಿಗಳಿಗೆ ನೀರ್ ಬೀಳಲ್ಲ, ಮರಿ ಮೇಲೆ ನೀರ್ ಬೀಳಲ್ಲ. ಅದಕ್ಕೋಸ್ಕರ ನಾನು ಕೂಡಾಕ್ಬಿಟ್ಟಿರ್ತೀನಿ. ಎಲ್ಲಾನು ಬಿಟ್ಬಿಡ್ತೀನಿ ಬನ್ನಿ, ಇಲ್ಲಾಂದ್ರೆ ನಾನು ಮಾತಾಡಕ್ ಆಗಲ್ಲ, ಅವು ಕಿರ್ಚಾಡ್ತಾ ಇರ್ತವೆ.
ಈಗ ಬಿಟ್ಟಿದೀನಿ, ಹಾಲು ಕುಡಿಯಕ್ ಬಿಟ್ಟಿದೀನಿ. ಏನಕ್ಕಪ್ಪ ಹಿಂಗ್ ಒಳಗ್ ಕೂಡಾಕೋದು ಉದ್ದೇಶ ಏನಪ್ಪಾ ಅಂದ್ರೆ, ಮರಿಗಳು ಹೊರಗಡೆ ಬಿಟ್ರೆ ನೆನಿತವೆ. ನೀವು ತೊಳಿಬೇಕಾದ್ರೆ ನೀರ್ ಹೊಡಿತಾ ಇರ್ತೀರಾ, ಅವ್ ನೆನಿತವೆ. ಅವಕ್ಕೆ ಲೂಸ್ ಮೋಷನ್ ಆಗಿರ್ಬೋದು, ಡಯರಿ ಆಗಿರ್ಬೋದು, ಮತ್ತೆ ಇನ್ನೊಂದು ಅವು ಚಳಿಗ್ ನಡ್ಗದಾಗಿರ್ಬೋದು. ಅದ್ರಲ್ಲೂ ಎಸ್ಪೆಷಲ್ ತುಂಬಾ ಕೋಲ್ಡ್, ಜನವರಿ ಫೆಬ್ರವರಿ ಮಾರ್ಚ್ ಅಲ್ಲಿ ತುಂಬಾ ಕೋಲ್ಡ್ ಇರುತ್ತೆ. ಆ ಕೋಲ್ಡ್ ಇರೋದ್ರಿಂದ, ವೆದರ್ ಕೋಲ್ಡ್ ಇರೋದ್ರಿಂದ ಮರಿಗಳಿಗೆ ಜಾಸ್ತಿ ಉಚ್ಕೊಳ್ಳೋದು, ಲೂಸ್ ಮೋಷನ್ ಆಗೋದು, ಆಮೇಲೆ ಅವ್ ನೀರಲ್ಲಿ ನೆಂದ್ರೆ ಬೆಳವಣಿಗೆ ಕಮ್ಮಿ ಆಗುತ್ತೆ, ಇವೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸುಮ್ನೆ ನಾನು ಒಂದ್ ದಿವಸ ಹಾಕ್ತೀನಿ ಅನ್ನೋದಲ್ಲ, ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ. ಈಗ ನೋಡಿ, ಮರಿಗಳು ತುಂಬಾ ಬಿಸಿ ಕಾವಲ್ ಒಳಗಡೆ ಇರ್ತವೆ. ಅದ್ರ ಒಳಗಡೆ ಚೀಲ ಹಾಸಿದೀನಿ, ಗೋಣಿ ಚೀಲ ಹಾಸಿದೀನಿ. ಆ ಕಾವಲ್ ಮನ್ಗಿರ್ತವೆ. ನಾನು ತೊಳಿಬೇಕಾದ್ರೆ ಆರಾಮಾಗಿ ಮನ್ಗಿರ್ತವೆ. ನಾನು ಬುಟ್ಟಾಗ ಬಂದು ಹಾಲು ಕುಡಿತೇವೆ. ಗೂಡೆಲ್ಲ ಒಣಗಿದ್ಮೇಲೆ ಬಿಡ್ತೀನಿ, ತೊಳೆದ ತಕ್ಷಣನೇ ಬಿಡಲ್ಲ. ಗೂಡೆಲ್ಲ ಡ್ರೈ ಆಗ್ಬೇಕು. ಡ್ರೈ ಆದ್ಮೇಲೆ ನಾನು ಗೂಡಿಂದ ಆಚೆಕಡೆಗೆ ಬಿಡ್ತೀನಿ ಮರಿಗಳನ್ನ. ಆ ಆಚೆಕಡೆಗೆ ಬಿಡೋದ್ರಿಂದ ನಿಮ್ಗೇನು ತೊಂದರೆ ಆಗಲ್ಲ. ಏನಕ್ಕಪ್ಪ ಅಂದ್ರೆ ಗೂಡು ಒಣಗಿರುತ್ತೆ, ನೆಂದಿರಲ್ಲ, ಅದಕ್ಕೆ ನೀರೇ ತಾಗಲ್ಲ ಮರಿಗೆ. ಮರಿ ತೊಳೆಯ ಗಂಟ ಒಳಗಡೆ ಇರುತ್ತೆ, ಅಚ್ಚುಕಟ್ಟೆ ಬೆಚ್ಚಲ್ಗಳು ಮನ್ಗಿರುತ್ತೆ ಬೆಚ್ಚಗೆ. ಅದರಿಂದ ಮರಿಗೆ ಏನು ಪ್ರಾಬ್ಲಮ್ ಆಗಲ್ಲ, ಡೈರಿಯಾ ಕಮ್ಮಿ ಆಗುತ್ತೆ, ಮತ್ತೆ ಅದಕ್ಕೆ ಹುಷಾರಿಲ್ದ ಹೋಗೋದು ಕಮ್ಮಿ ಆಗುತ್ತೆ. ಆಮೇಲೆ ಅದಕ್ಕೆ ಮಂಡಿ ಉತ್ಕೊಳ್ಳೋದು, ಕೀಲು ಉತ್ಕೊಳ್ಳೋದು, ಈ ಕಾಲು ಜೈಂಟ್ ಎಲ್ಲ ಉತ್ಕೊಳ್ಳೋದೆಲ್ಲ ಆಗುತ್ತೆ. ಅದು ನೀರು ಕೋಲ್ಡ್ಗೋಸ್ಕರನೇ ಜಾಸ್ತಿ ಆ ತರ ಆಗೋದು. ಕೆಲವರು ಕೋಲ್ಡ್ ಆಗಲ್ಲ ಅಂತಾರೆ, ಅದ್ ನಾನ್ ನೋಡಿದ ಮಟ್ಟಿಗೆ ಕೋಲ್ಡ್ಗೆ ಆ ತರ ಜಾಸ್ತಿ ಆಗುತ್ತೆ. ಕಾಲು ಉತ್ಕೊಳ್ಳೋದಾಗಿರ್ಬೋದು, ಮಂಡಿ ಎಲ್ಲ ಹಿಂಗ್ ಸುಮ್ ಸುಮ್ನೆ ಉತ್ಕೊಬಿಡುತ್ತೆ, ಗಿಣ್ಣೆಲ್ಲ ಉತ್ಕೊಬಿಡುತ್ತೆ. ಅವಾಗ ನಾವ್ ಏನು ಮಾಡಕ್ಕಾಗಲ್ಲ. ಉತ್ಕೊಳ್ಳಿಂದ ಮುಂಚೆಗೆ ಇವನ್ನ ಹಿಂಗೆ ಒಳಗಡೆ ಕಾವು ಗೀಟಿಗೆ ಬಿಟ್ಟು, ನೀವು ತೊಳೆಯೋದ್ಕಿಂತ ಮುಂಚೆಗೆ ಒಳಗಡೆ ಬಿಟ್ಟು ತೊಳೆದು ಗೂಡೆಲ್ಲ ಒಣಗಾದ್ಮೇಲೆ ಹೊರಗಡೆ ಬಿಡ್ಬೇಕು ತಾಯಿ ಜೊತೆ. ಅವಾಗ ತಾಯಿನೂ ಡ್ರೈ ಆಗಿರುತ್ತೆ, ನೆಲನೂ ಡ್ರೈ ಆಗಿರುತ್ತೆ, ಎಲ್ಲ ನೀಟ್ನೆಸ್ ಆಗಿ ಬಂದು ಹಾಲು ಕುಡಿತವೆ, ಯಾವ್ದೇ ಗಲೀಜಿರಲ್ಲ. ನೀವು ಆಗ ತಾಯಿಗಿಂತ ತಾಯಿ ತೊಳಿತಾ ಇರ್ತೀರಾ, ಮರಿ ಎಲ್ಲ ನೆಂದೋಯ್ತವೆ. ಆಮೇಲೆ ಅವಕ್ಕೆ ಈಟಿರಲ್ಲ. ಮೊದ್ಲೇ ಸಣ್ಣ ಮರಿ ತಡೆಯೋ ಶಕ್ತಿ ಇರಲ್ಲ ಅವಕ್ಕೆ. ಈಗ ಕೋಲ್ಡ್ ವಾತಾವರಣ ಬೇರೆ, ಅವಕ್ಕೆ ಮರಿಗಳಿಗೆ ಈಟಿರಲ್ಲ. ಆ ಈಟಿಂದ ಅವ್ರು ಏನಾಯ್ತವೆ, ಮರಿ ಸಾಯೋ ಚಾನ್ಸಸ್ ಜಾಸ್ತಿ ಆಯ್ತದೆ. ಆಮೇಲೆ ಹುಷಾರಿಲ್ದಲೇ ಇರೋದು ಜಾಸ್ತಿ ಆಯ್ತದೆ. ಆಮೇಲೆ ಗಿಣ್ಣು ಕೈ ಕಾಲೆಲ್ಲ ಊದ್ಕೊಳ್ಳೋದು ಜಾಸ್ತಿ ಆಗುತ್ತೆ. ಇವೆಲ್ಲ ಆಗ್ಬಾರ್ದು. ನಿಮ್ ಪ್ರಿಪ್ರೇಷನ್ ತಗೊಂಡು ನೀವು ಮುಂಚೆಲೆ ರೆಡಿ ಮಾಡ್ಕೋಬೇಕು. ಆಮೇಲೆ ಗೂಡನ್ನ ರೆಡಿ ಮಾಡೋದ್ನು ನಿಮ್ಗೆ ಹೇಳ್ತೀನಿ. ಗೂಡನ್ನೆಲ್ಲ ಮುಂಚೆಲೆ ರೆಡಿ ಮಾಡ್ಕೋಬೇಕು ನೀವು. ಈಗ ಅದೊಂದು ಗೂಡಿರುತ್ತೆ, ಸಮ್ ಟೈಮ್ ನೀವು ಟಾಪ್ ಗೀಪು ಕೀಳೋ ಅವಶ್ಯಕತೆ ಏನಿಲ್ಲ, ಟಾಪ್ ಎಲ್ಲ ಹಂಗೆ ಇರ್ಲಿ, ಯಾವ್ದು ತೊಂದರೆ ಇಲ್ಲ. ಟಾಪ್ ಎಲ್ಲ ಹಂಗಾದ್ರು ಸ್ವಲ್ಪ ಒಂದ 20 ಸಾಕ್ತಾ ಇದ್ದೀರಾ, 20 ಸಾಕಿದ್ರೆ ಒಂದ್ 4 ಗೂಡು 5 ಗೂಡ ಈ ತರ ಗೇಜ್ ಮಾಡ್ಕೊಳ್ಳಿ, ಒಳ್ಳೇದ್ ನಿಮ್ಗೆ ಮರಿ ಹಾಕ್ಸರ್ಗೆ. ಈಗ ನೀವು ಮರಿ ಹಾಕ್ಸ್ತಾ ಇದೀವಿ ಸರ್, ನಾವೇ ಸಾಯ್ಕೊಂಡು ನಾವೇ ಇದ್ ಮಾಡ್ಕೊಂಡ್ ಕಟಿಂಗ್ ಎಲ್ಲ ನಾವೇ ಹಂಗೆ ಸಾಕ್ತೀವಿ ಸರ್, ನಾವೇ ಮರಿ ಮಾಡ್ಸ್ಕೊಳ್ಳ ಅಂತಾರು. ಆಮೇಲೆ ಮರಿ ಮಾಡಿ ಬ್ರೀಡಿಂಗ್ ಮಾಡೋರಾದ್ರೆ ನಂತ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ನಿಮ್ಗೆ ನೀವು ವರ್ಕೌಟ್ ಆಗಲ್ಲ. ಫೀಡಿನ ದುಡ್ಡ ಇರ್ಬೋದು, ಇಲ್ಲ ಹಂದಿ ದುಡ್ಡ ಇರ್ಬೋದು, ನೀವು ಕೆಲಸ ಮಾಡೋದು ಎಲ್ಲ ವರ್ಕೌಟ್ ಆಗ್ಬೇಕು ಅಂದ್ರೆ ಲೈಟ್ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಾಯ್ತದೆ. ಸಣ್ಣ ಪ್ರಮಾಣದಲ್ಲಿ ಮಾಡೋರ್ಗೆ ಒಂದ್ 50-100 ಹಂದಿ ಸಾಕ್ತಾ ಇದೀವಿ ಸರ್ ನಾವು, ಒಂದ್ 150 ನಾವೇ ಸಾಕತ್ತೀವಿ ಸರ್ ಅಂದರ್ಗೆ ಒಂದ್ 5 ಗೇಜ್ ಸಾಕು. ಈ ತರದ 5 ಗೇಜ್ ಮಾಡ್ಕೊಂಡ್ರೆ ನೀವು ಆರಾಮಾಗಿ 100-150 ಮರಿ ಸಾಯ್ಕೋಬಹುದು, 150-200 ಏನ್ ತೊಂದ್ರೆ ಇಲ್ಲ. ಆದ್ರಿಂದ ಈ ತರ ಮಾಡ್ಕೊಂಡ್ರೆ ನೀವು ನಿಮ್ಗೆ ಮರಿಗಳು ಜಾಸ್ತಿ ಉಳಿಯುತ್ತೆ. 3, 4, 5 ಉಳಿಯೋದಲ್ಲ, 10, 12, 8 ಹಿಂಗೆಲ್ಲ ಉಳಿತದೆ. ಒಂದು ಅವರೇಜ್ 7-8 ಮೇಲೆ ಅವರೇಜ್ ಸಿಗ್ತಾ ಹೋಗುತ್ತೆ ಈ ತರ ನೀವು ಮೇಂಟೈನ್ ಮಾಡಿದವ್ರೆ. ಆಮೇಲೆ ಕೆಲವರು ಅದ್ರೊಳಗೆ ಬಲ್ಬ್ ಬಿಡ್ತಾರೆ. ಬಲ್ಬ್ ಬಿಡೋದು ಒಳ್ಳೇದೇ, ಕೆಟ್ಟದ್ದು ಅಂತ ಹೇಳಲ್ಲ. ಬಲ್ಬ್ ಇಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ ನಮ್ಗೆ, ಅದಕ್ಕೆ ಬಿಡಕ್ಕಾಗಿಲ್ಲ. ಅಲ್ಲಿ ಬಲ್ಬ್ ಬಿಟ್ಟಿದೀನಿ ನಾನು, ಆ ಫಾರಂ ಅಲ್ಲಿ ಬಿಟ್ಟಿದೀನಿ. ನಾನು ಇನ್ನೊಂದು ಫಾರಂ ಐತಲ್ಲ, ಅಲ್ಲಿ ಬಲ್ಬ್ ವ್ಯವಸ್ಥೆ ಮಾಡಿದೀನಿ. ಈ ಫಾರಂ ಅಲ್ಲಿ ಕರೆಂಟ್ ಇಲ್ಲ, ನಮ್ದು ಜಮೀನ್ ಹತ್ರ ಇರೋದು. ಈ ಫಾರಂ ಅಲ್ಲಿ ಕರೆಂಟ್ ಇಲ್ಲದೆ ಇರೋದಕ್ಕೆ ಬಲ್ಬ್ ವ್ಯವಸ್ಥೆ ಮಾಡಕ್ ಆಗಿಲ್ಲ, ಆಯ್ತಾ? ಆಮೇಲೆ ಮರಿಗಳಿಗೆ ಉಚ್ಕೊಂಡಾಗ ಅದಕ್ಕೆ ಔಷಧಿ ಹಾಕೋದ ಇರ್ಬೋದು, ಮತ್ತೊಂದ ಇರ್ಬೋದು, ಅದೆಲ್ಲ ಇನ್ನೊಂದ್ ದಿವಸ ಹೇಳ್ಕೊಡ್ತೀನಿ ನಿಮ್ಗೆ. ಔಷಧಿ ಏನೇನ್ ಔಷಧಿ ಹಾಕ್ಬೇಕು, ಯಾವ ತರ ಔಷಧಿ ಹಾಕ್ಬೇಕು, ಅದನ್ನ ಯಾವ ತರ ಹೈಜೆನಿಕ್ ಆಗಿ ಮೇಂಟೈನ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಈಗ ಮರಿ ನೋಡಿರಿ ಅಲ್ವಾ, ಬನ್ನಿ. ಇವೆಲ್ಲ ಡುರಾಕೋ ಮರಿ. ಇದು ಡುರಾಕಾಗೆ ಯಾರ್ಕ್ಶೈರ್ ಕ್ರಾಸ್ ಆಗಿರೋದ್ರಿಂದ ವೈಟ್ ಮರಿ ಹಾಕೈತೆ. ನಾವೆಲ್ಲ ಡುರಾಕೋ, ಇವೆಲ್ಲ ಡುರಾಕೋ, ಡುರಾಕನ ಕ್ರಾಸ್ ಆಗೈತೆ, ಅದಕ್ಕೆ ಡುರಾಕೋ ಮರಿ ಹಾಕೈತೆ. ಯಾವ್ದೇ ತೊಂದರೆ ಇಲ್ಲ. ಆಮೇಲೆ ನೀವು ಗೂಡುನು ಅಷ್ಟೇ ತುಂಬಾ ಚಿಕ್ಕದಾಗಿ ಮಾಡ್ಬೇಡಿ, ಒಂಚೂರು ದೊಡ್ಡದಾಗಿ ಮಾಡಿ. ಆ ಮರಿ ಹೋಗಂಗೆ ಬರಂಗೆ, ಇಲ್ಲಾಂದ್ರೆ ಆ ಮರಿಗೆ ಸೈಡ್ ಪೈಡ್ ಏಟಾಗಿ ಕಿತ್ಕೊಳ್ಳೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಪ್ರಾಬ್ಲಮ್ ಆಯ್ತಾ ಇರುತ್ತೆ. ಬನ್ನಿ ಆ ಕಡೆಗೆ ಹೋಗೋಣ, ಮಾತಾಡ್ತೀನಿ. ಈಗ ಏನಪ್ಪಾ ಅಂದ್ರೆ ಸೇಮ್ ಇದೇನ್ ನೋಡಿದ್ರಿ ಇದೇ ತರ ಆ ಕಡೆ ಒಂದ್ ಅದೇ ಗೂಡು, ಇದೇ ಗೂಡು ಆ ಕಡೆ ಒಂದ್ ಬ್ಯಾಚ್ ಐತೆ. ನೋಡಿ, ಈಗ ನೋಡಿದ್ ಆ ಕಡೆ ಗೂಡು ನೀವು, ಅದೇ ತರ ಗೂಡು ಈ ಕಡೆ ಒಂದ್ ಬ್ಯಾಚ್, ಇದೊಂದ್ ಬ್ಯಾಚ್. ಏನಕ್ಕಪ್ಪ ಈ ತರ ಮಾಡಿದೀನಿ ಅಂದ್ರೆ, ಇದು ಮರಿಗೇಜ್ ಅಲ್ವಾ, ಇಲ್ಲಿ ಗಬ ಇರೋ ಬಿಡ್ತೀನಿ. ತೀರಾ ಎಮರ್ಜೆನ್ಸಿ ಆದ್ರೆ ಈ ಮರಿನ ಹಿಂಗ್ ಚೇಂಜ್ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ರಿಸ್ಕ್ ಕಮ್ಮಿ ಆಗುತ್ತೆ. ಆಮೇಲೆ ಈ ಮರಿನ ಹಿಂಗೆ ಡಂಪ್ ಮಾಡ್ಕೋಬೋದಾ? ಆಮೇಲೆ ಇಲ್ಲಿ ಗಬ ಇರೋ ಬಿಟ್ಟಿರ್ತಾನೆ, ಇವನ್ ಹಿಂಗೆ ಡಂಪ್ ಮಾಡ್ಕೋಬಹುದು. ಒಂದೆರಡು ಬುಟ್ಟಾಗ ಇದೇ ಗೇಜಿಗೆ ಹಾಕೋಬಹುದು. ಅದಕ್ಕೋಸ್ಕರ ಅಕ್ಕಪಕ್ಕ ಮಾಡಿದೀನಿ, ಒಂದ್ 3 ಅಡಿ 4 ಅಡಿ ಜಾಗ ಬಿಟ್ಟಿದೀನಿ. ನೀವು ಈ ತರ ಮರಿ ಗೂಡ್ ಮಾಡದ ಇದೆ ನೋಡಿ, ಮರಿ ತೋರ್ಸಿ ಯಾವ ತರ ಬಂದಿದೆ ನೋಡಿ ಮರಿ. ಹಿಂಗೆ ಮರಿಗಳು ಚೆನ್ನಾಗ್ ಬರ್ತವೆ. ಈ ತರ ನೀವು ಗೇಜ್ ಮಾಡಿದ್ದಾಗಿ ಚೆನ್ನಾಗಿ ಫುಡ್ ಹಾಕಿದ್ರೆ ಈ ತರ ಚೆನ್ನಾಗ್ ಬರ್ತವೆ, ಯಾವ್ದೇ ರೀತಿ ತೊಂದರೆ ಇಲ್ದಂಗ್ ಬರ್ತವೆ. ಬನ್ನಿ, ನೋಡಿ ಹಿಂಗೆ. ಆಮೇಲೆ ಮರಿಗೂಡು, ಈ ಮರಿನ ಹಿಂಗ್ ಒಳಗಡೆ ಬಿಟ್ಟಿದ್ರಿ ಅಂತ ಹೇಳಿದಿನಲ್ಲ. ಆಮೇಲೆ ನೋಡಿ, ಇಲ್ಲಿ ಮೇಲ್ಗಡೆ ಬೆಳಕ್ ಸೀಟ್ ಹಾಕಿದೀನಿ. ಏನಕ್ಕಪ್ಪ ಅಂದ್ರೆ ಇದ್ರ ಹರಕೆ ಹಾಕಿದೀನಿ. ನೀವು ಇದ್ರ ಹರಕೆ ಹಾಕಿದ್ರೆ ಒಳ್ಳೇದು. ಏನಕ್ಕಪ್ಪ ಅಂದ್ರೆ ಅದ್ರ ಹೀಟ್ ಇರುತ್ತೆ, ಬಿಸಿಲು ಬೆಳಕು ಬೀಳುತ್ತಲ್ಲ, ಬೆಳಕು ಚೆನ್ನಾಗ್ ಸಿಗುತ್ತೆ ಮರಿಗೂಡಿಗೆ, ಈಟು ಚೆನ್ನಾಗ್ ಸಿಗುತ್ತೆ. ಆಗ ನಿಮ್ಗೆ ಇನ್ನು ಮರಿ ಚೆನ್ನಾಗಿ ಗ್ರೋತ್ ಆಯ್ತವೆ, ಚೆನ್ನಾಗಿ ಬೆಳವಣಿಗೆನೂ ಬರ್ತವೆ, ಮರಿಗಳು ಕುಂಠಿತ ಆಗಲ್ಲ, ಬೆಳವಣಿಗೆ ಕುಂಠಿತ ಆಗಲ್ಲ. ಅದಕ್ಕೋಸ್ಕರ ನೀವು ಈ ತರ ಮಾಡಿ. ಇವನ್ನೆಲ್ಲ ಗೂಡ್ ಮಾಡ್ಬೇಕಾದ್ರೆ ಪ್ಲಾನ್ ಮಾಡ್ಕೋಬೇಕು. ಆದಷ್ಟು ಗೂಡ್ ಮಾಡ್ಕೋಬೇಕಾದ್ರೆ ಪ್ಲಾನ್ ಮಾಡಿದ್ರೆ ನೀವು ನೋಡಿ, ನನ್ನ ವಿಡಿಯೋ ನೋಡಿ, ಪ್ರತಿಯೊಂದು ಹಾಕಿರ್ತೀನಿ. ನಿಮ್ಗೆ ಗೊತ್ತಿರುತ್ತೋ ಇಲ್ಲ ನನ್ನೆಲ್ಲ ಇನ್ನೊಂದು ವಿಡಿಯೋ ನೋಡಿ. ಯಾವ ವಿಡಿಯೋ ನೋಡಿದ್ರು ಒಬ್ರು ಒಬ್ರು ಸಜೆಸ್ಟ್ ಸ್ಟಾರ್ಟ್ ಮಾಡ್ತಾ ಹೋದ್ರೆ ನಿಮ್ಗೆ ನಮ್ಗಿಂತ ಒಳ್ಳೆ ಸಜೆಸ್ಟ್ ಸಿಗುತ್ತೆ, ಒಳ್ಳೊಳ್ಳೆ ಐಡಿಯಾಗಳು ಬರುತ್ತೆ ನಿಮ್ಗೆ. ನಮ್ಗಿಂತಲೂ ಒಳ್ಳೆ ಐಡಿಯಾ ನಿಮಗೆ ಸಿಗುತ್ತೆ. ಯಾಕಪ್ಪ ಅಂದ್ರೆ ನಾನು ಹಬ್ಬ ಮಾಡಿರೋದು ನೋಡಲ್ಲ, ನೀವು 10 ಜನ ಮಾಡಿರೋದು ನೋಡ್ತೀರಾ, ಅದ್ರಲ್ಲಿ ಯಾವ್ದು ಉತ್ತಮ ಅಂತ ಆಯ್ಕೆ ಮಾಡ್ಕೋಬೋದು ನೀವು. ಈಗ ನೀವು ಇವೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ, ಅವನು ಉದ್ಧಾರ ಆಯ್ತಾನೆ, ಇವನು ಉದ್ಧಾರ ಆಯ್ತಾನೆ ಈ ವಿಡಿಯೋ ನೋಡ್ಬಿಟ್ರೆ ಅಂತ. ಯಾವ ವಿಡಿಯೋ ನೋಡ್ರಿ ಯಾವನಾರು ಉದ್ಧಾರ ಆಗ್ಲಿ, ನೀವು ಉದ್ಧಾರ ಆಗೋದ್ನ ಫಸ್ಟ್ ನೋಡಿ. ಅವನು ಉದ್ಧಾರ ಆಯ್ತಾನೆ, ಇವನು ಉದ್ಧಾರ ಆಯ್ತಾನೆ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಾನು ಅಷ್ಟೇ ಹೇಳೋದು, ಫಸ್ಟ್ ನೀವು ಉದ್ಧಾರ ಆಗ್ಬೇಕು, ಆಮೇಲೆ ಯಾವನಾರು ಉದ್ಧಾರ ಆಗ್ಲಿ ಏನಾರ ಆಗ್ಲಿ, ಫಸ್ಟ್ ನೀವು ಉದ್ಧಾರ ಆಗೋದು ಅದನ್ನ ನೋಡ್ಕೊಂಡು ನೀವು ಕೆಲಸಗಳನ್ನ ಮಾಡ್ಕೊಂಡು ಹೋಗಿ, ಇಷ್ಟನ್ನ ಮಾಡ್ತಾ ಹೋಗಿ. ಈಗ ನಾನು ಹೇಳಿದ್ನಲ್ಲ ಆ ಸೀಟ್ ಹಾಕಿದೀನಿ ಅಂತ, ಆ ಸೀಟ್ ಹಾಕಿದ್ರೆ, ಆ ಸೀಟ್ ಹಾಕಿರೋದ್ರಿಂದ ಬೆಳಕು ಜಾಸ್ತಿ ಬರುತ್ತೆ, ಒಳಗಡೆ ಹೀಟ್ ಜಾಸ್ತಿ ಬರುತ್ತೆ. ಇದನ್ನ ನೀವು ಮೇಂಟೈನ್ ಮಾಡ್ತಾ ಹೋದ್ರೆ ಹೈಜೆನಿಕ್ ಆಗಿ ಮರಿಗಳನ್ನ ತೆಗಿಬೋದು. ಇಷ್ಟೇ ವೀಕ್ಷಕರೇ, ಮತ್ತೆ ಸಿಗೋಣ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ.